ಶ್ರೀ ಗುರುಭ್ಯೋ ನಮಃ. ಶ್ರೀ Subramanya Bhujanga Stotra Shloka ಆರು. ಗಿರೌ ಮನ್ನಿವಾಸೇ ನರಾಯೇಧಿರೂಢಾಃ ತದಾ ಪರ್ವತೆ ರಾಜತೆ ತೇಧಿರೂಢಾಃ ಇತೀವ ಬ್ರುವನ್ ಗಂಧಶೈಲಾಧಿರೂಢಃ ಸದೇವೋ ಮುದೇ ಮೇ ಸದಾ ಷಣ್ಮುಖೋಸ್ತು. ಭಗವತ್ಪಾದರು ಈ ಶ್ಲೋಕದಲ್ಲಿ ಸುಬ್ರಹ್ಮಣ್ಯನ ಇನ್ನೊಂದು ಹೆಸರು ಷಣ್ಮುಖವನ್ನು ಪ್ರಾರ್ಥಿಸಿ ಸದಾ ಹಸನ್ಮುಖಿಯಾಗಿ ಸುಬ್ರಹ್ಮಣ್ಯ ಸ್ವಾಮಿ ನನ್ನನ್ನು ಕಾಪಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಿದ್ದಾರೆ. ಷಣ್ಮುಖೋಸ್ತು ಸದಾ ಮೇ ಮುದಾ ಷಣ್ಮುಖೋಸ್ತು. ಮುದ ಅಂದರೆ ಮಂದಸ್ಮಿತವಾಗಿರುವಂತಹ ಸುಬ್ರಹ್ಮಣ್ಯ ನನ್ನನ್ನು ಕಾಪಾಡಲಿ. ಮಂದಸ್ಮಿತ ಅಥವಾ ನಗುಮುಖ ಭಗವಂತನಿಗೆ ಯಾವಾಗ ಬರುತ್ತೆ? ಭಕ್ತರ ಮೇಲೆ. ಯಾವ ಭಕ್ತನು ಧರ್ಮ ಮಾರ್ಗದಲ್ಲಿ ಇರ್ತಾನೋ, ಭಕ್ತಿಯನ್ನು ಹೆಚ್ಚು ಹೆಚ್ಚು ಭಗವಂತನಲ್ಲಿ ಮಾಡ್ತಾನೋ, ಆಗ ಭಗವಂತನಿಗೆ ಮುದ ಅನ್ನುವಂತಹ ಮುಖ ಬರುತ್ತೆ. ಸಮೋಹಂ ಸರ್ವಭೂತೇಷು ನಮೇ ದ್ವೇಷ್ಯೋಸ್ತಿ ನ ಪ್ರಿಯಃ ಯೇ ಭಜಂತಿ ತು ಮಾಂ ಭಕ್ತ್ಯಃ ಮಯಿ ತೇ ತೇಷು ಚಾಪ್ಯಹಂ ಅಂತ ಕೃಷ್ಣ ಭಗವದ್ಗೀತೆಯಲ್ಲಿ ಉಪದೇಶ ಮಾಡಿದಾಗ, ಎಲ್ಲರಲ್ಲಿಯೂ ನಾನು ಸಮನಾಗಿದ್ದೇನೆ, ಯಾರು ನನಗೆ ಪ್ರಿಯರು ಅಥವಾ ದ್ವೇಷಿಗಳು ಅಂತ ಪ್ರತ್ಯೇಕವಾಗಿ ಪಿನ್ ಪಾಯಿಂಟ್ ಮಾಡೋ ಥರ ಇಲ್ಲ. ಆದರೆ ಯಾರು ನನ್ನಲ್ಲಿ ಹೆಚ್ಚು ಭಕ್ತಿಯನ್ನು ಇಡ್ತಾರೋ, ಅಲ್ಲಿ ಭಕ್ತಿ ಅನ್ನುವ ಅರ್ಥಕ್ಕೆ ಧರ್ಮ ಅಂತ, ಇಲ್ಲಿ ಮುದ ಅನ್ನೋದಕ್ಕೆ ಧರ್ಮ ಅಂತ. ಭಗವಂತ ಮಂದಸ್ಮಿತವಾಗಬೇಕು ಅಂದರೆ ನಾವು ಧರ್ಮದಿಂದ ನಡ್ಕೊಂಡ್ರೆ ನಮ್ಮ ಜೀವನವನ್ನು ಆತ ಆಶೀರ್ವಾದಿಸ್ತಾನೆ. ಅವನ ಆಶೀರ್ವಾದವೇ ಹಸನ್ಮುಖಿತನ. ಆ ರೀತಿಯಾಗಿ ಹಸನ್ಮುಖಿಯಾಗಿ ಭಗವಂತ ಇರಬೇಕು ಅಂದರೆ ನಾವು ಧರ್ಮ ಮಾರ್ಗದಲ್ಲಿರಬೇಕು. ಅಂತಹ ಸದೇವ ಸದೇವ ಷಣ್ಮುಖ ಮೇ ಸದಾ ಮುದೇ ಅಸ್ತು. ಆ ಥರ ಪ್ರಾರ್ಥನೆಯನ್ನು ಮಾಡಿ ತಿರುಚೆಂದೂರು ಸುಬ್ರಹ್ಮಣ್ಯ ಸ್ವಾಮಿಯ ಮೂಲ ಗರ್ಭಗೃಹದಲ್ಲಿ ಏಕಮೂರ್ತಿ, ಒಂದು ಮುಖ, ಕೇರಳ ಬ್ರಾಹ್ಮಣರು ಪೂಜೆ ಮಾಡುವಂತಹ ಪದ್ಧತಿ. ಪಕ್ಕದಲ್ಲಿಯೇ ಉತ್ಸವ ಮೂರ್ತಿ. ಆ ಉತ್ಸವ ಮೂರ್ತಿ ಷಣ್ಮುಖ, ಪಂಚಲೋಹದ ಮೂರ್ತಿ ಅಥವಾ ತಾಮ್ರದ ಮೂರ್ತಿ ಅಂತ ಹೇಳ್ತಾರೆ. ಸುಮಾರು ಸಹಸ್ರಾರು ವರ್ಷಗಳಿಂದ ಇರುವಂತಹ ಮೂರ್ತಿ. ಆ ಪಕ್ಕದಲ್ಲಿ ದೇವಯಾನಿ ಹಾಗೂ ಹಾಗೂ ದೇವಯಾನಿ ಹಾಗೂ ವಳ್ಳಿ, ಎರಡು ದೇವಸ್ಥಾನಕ್ಕೂ ಪ್ರತ್ಯೇಕವಾದಂತಹ ಧ್ವಜಸ್ತಂಭ. ಮೂಲ ವಿಗ್ರಹಕ್ಕೆ ಸ್ವರ್ಣದ ಧ್ವಜಸ್ತಂಭ, ಷಣ್ಮುಖನಿಗೆ ತಾಮ್ರದ ಧ್ವಜಸ್ತಂಭ. ಷಣ್ಮುಖ ಮೂರ್ತಿಯನ್ನು ಶಿವಾಚಾರ್ಯರು ಪೂಜೆ ಮಾಡ್ತಾರೆ. ಅದನ್ನು ಶಂಕರರು ಇಲ್ಲಿ ಭಾವನೆ ಮಾಡ್ತಿದ್ದಾರೆ.
ಮತ್ತು ಎಲ್ಲ ಸುಬ್ರಹ್ಮಣ್ಯ ಕ್ಷೇತ್ರವು ಒಂದು ಬೆಟ್ಟದ ಮೇಲೆ ಇರುತ್ತೆ. ಸುಬ್ರಹ್ಮಣ್ಯ ಅವನ ವಾಸಸ್ಥಾನವನ್ನು ಬೆಟ್ಟದಲ್ಲಿ ಮಾಡಿಕೊಂಡಿದ್ದಾನೆ. ನಮಗೆ ಪುರಾಣದ ಕತೆ ಗೊತ್ತಿದೆ. ಶಿವ ಹಾಗೂ ಪಾರ್ವತಿಯರು ಇಬ್ಬರು ಮಕ್ಕಳನ್ನು, ಗಣಪತಿ ಹಾಗೂ ಸುಬ್ರಹ್ಮಣ್ಯನ, ಯಾರು ಬೇಗ ಪ್ರಪಂಚವನ್ನು ಪೂರ್ತಿ ಸುತ್ತುಕೊಂಡು ಬರ್ತಿರೋ ಅವರಿಗೆ ಒಂದು ಪ್ರಶಸ್ತಿಯನ್ನು ತರ್ತೀನಿ ಅಂತ ಹೇಳಿದಾಗ ಗಣಪತಿ ದೇಹ ದೊಡ್ಡದು, ಯೋಚನೆ ಮಾಡ್ದ. ಶಿವ ಹಾಗೂ ಪಾರ್ವತಿಯರೇ ಅವನಿಗೆ ಪ್ರಪಂಚ, ಇಡೀ ಪ್ರಪಂಚವು ಅವರಲ್ಲೇ ವ್ಯಾಪವಾಗಿದೆ. ಅದರಿಂದ ಅವರಲ್ಲಿಯೇ ಮೂರು ಸುತ್ತೋ ಒಂದು ಸುತ್ತೋ ಸುತ್ತಿದ್ರೆ ಪ್ರಪಂಚ ಸುತ್ತದ ಹಾಗೆ ಅಂತ ಅವ್ರನ್ನ ಸುತ್ತದ. ಸುಬ್ರಹ್ಮಣ್ಯ ಸ್ವಾಮಿ ನವಿಲನ್ನ ಹತ್ಕೊಂಡು ಇಡೀ ಪ್ರಪಂಚವನ್ನು ಎಲ್ಲ ಕಡೆ ಸುತ್ತು ಬರೋಣ ಅಂತ ಹೋದ. ಗಣಪತಿ ಈ ಈ ಕ್ರಿಯೆಯನ್ನು ನೋಡಿ ತಂದೆ ತಾಯಿಯಾದ ಪಾರ್ವತಿ ಹಾಗೂ ಪರಮೇಶ್ವರಿಗೆ ಇಷ್ಟ ಆಗಿ ಅವನಿಗೆ ಅದೇನೋ ಒಂದು ಪ್ರಶಸ್ತಿನೋ ಅಥವಾ ಏನೋ ಒಂದು ಆಶೀರ್ವಾದವೋ ಮಾಡಿದ್ರು. ಇದನ್ನು ನೋಡಿಕೊಂಡು ಸುಬ್ರಹ್ಮಣ್ಯ ಸ್ವಾಮಿ ಕೋಪ ಮಾಡಿಕೊಂಡ. ಹೋಗಿ ನಾನು ಹೋಗಿ ಬೆಟ್ಟದಲ್ಲಿ ಕೂತು ತಪಸ್ಸು ಮಾಡ್ತೀನಿ ಹಾಗೆ ಅಂತ ಹೋದ. ಅದಕ್ಕೆ ಸುಮಾರು ಜನ ಈ ಸಿದ್ಧರ್ ಅಂತ ಏನೋ ಒಂದು ಪರಂಪರೆ ಇದೆ, ಅವರೆಲ್ಲ ಈ ಗುಹೆಯನ್ನು ಆಯ್ಕೆ ಮಾಡ್ಕೊಂಡಿರ್ತಾರೆ. ಅಲ್ಲಿ ತಪಸ್ಸನ್ನು ಮಾಡ್ತಾರೆ. ಗುಹೆ ಅಂದಿದ ತಕ್ಷಣವೇ ಸುಬ್ರಹ್ಮಣ್ಯ ಸ್ವಾಮಿ ಹಾಗೂ ಅವರು ಸಿದ್ಧರು ಇರುವಂತಹ ವಾಸಸ್ಥಾನ. ಇಲ್ಲೂ ಅರುಣಾಚಲೇಶ್ವರ ಬೆಟ್ಟದಲ್ಲೂ ಈಗಲೂ ಹೇಳ್ತಾರೆ ಹಲವಾರು ಜನ ಸಿದ್ಧರನ್ನುವಂತಹ ಮಹಾತ್ಮರೆಲ್ಲ ಅಲ್ಲಿದ್ದು ತಪಸ್ಸು ಮಾಡ್ತಿದ್ದಾರೆ ಅಂತ. ಹಿಂದಿನ ಶ್ಲೋಕದಲ್ಲಿ ನೋಡಿದ್ವಿ ಗುಹಾ ಅಂತ. ಯೋ ವೇದ ನಿಹಿತಂ ಗುಹಾಯಾಮ್, ಮನಸ್ಸನ್ನು ಒಲ್ ಒಳಮುಖ ಮಾಡಿಕೊಳ್ಳುವುದೇ ಗುಹ, ಅಂತಃಕರಣ. ನೆನ್ನೆ ಹೇಳಿದೆ, ತೈತ್ತಿರೀಯ ಹಾಗೆ ಹೇಳುತ್ತೆ, ಯೋ ವೇದ ನಿಹಿತಂ ಗುಹಾಯಾಂ ಪರಮೇ ವ್ಯೋಮನ್ನ ಸೋಷ್ಣುತೆ ಸರ್ವಾನ್ ಕಾಮಾನ್ ಸಹ. ಕಠೋಪನಿಷತ್ತು ಹೇಳುತ್ತೆ, ತಂ ದುರ್ದರ್ಶಂ ಗೂಢಮನುಪ್ರವಿಷ್ಟಂ ಗುಹಾಹಿತಂ ಗಹ್ವರೇಷ್ಠಂ ಪುರಾಣಂ ಅಧ್ಯಾತ್ಮಯೋಗಾದಿಗಮೇನ ದೇವಂ ಮತ್ವಾ ಧೀರೋ ಹರ್ಷಶೋಕೌ ಜಹಾತಿ. ಸುಬ್ರಹ್ಮಣ್ಯನ ವಾಸಸ್ಥಾನ ಪರ್ವತ. ಹಾಗೆ ಈ ಶ್ಲೋಕದಲ್ಲಿ ಈಗ ತಿರುಚೆಂದೂರ್ ಸುಬ್ರಹ್ಮಣ್ಯ ಸ್ವಾಮಿ ಕ್ಷೇತ್ರದಲ್ಲಿ ಪರ್ವತ ಕಾಣಿಸೋದಿಲ್ಲ, ಆದರೆ ವಳ್ಳಿ ಮಲೈ, ವಳ್ಳಿ ಬೆಟ್ಟ ಅಂತ ಇದೆ, ಪರ್ವತದಂತೆ ಇದೆ, ಈಗ ಕರಗಿಬಿಟ್ಟಿದೆ. ಅದಕ್ಕೆ ಹಿಂದಿನ ಇದ್ದಂಥ ಹೆಸರು ಗಂಧಶೈಲ, ಗಂಧ ಪರ್ವತ, ಗಂಧಮಾಧನ ಪರ್ವತ ಅಂತ ಹೇಳ್ತಾರೆ. ಅಲ್ಲಿ ಗಿರೌ ಮನ್ನಿವಾಸೆ ನರ ಯೇ ಅಧಿರೂಢಾಹ. ಗಿರೌ ಅಂದರೆ ಬೆಟ್ಟ, ಪರ್ವತ. ಮನ್ನಿವಾಸೆ ನನ್ನ ನನ್ನ ವಾಸಸ್ಥಾನ ಯಾವುದು? ಗಿರೌ. ಆ ಗಿರಿಗೆ ಹೆಸರು ಗಂಧಶೈಲ. ಗಂಧಶೈಲ ಆಗಿರುವಂತಹ ಬೆಟ್ಟ ಈಗ ಕೊರಗಿದೆ, ಕರೆ ಅದು ಕಮ್ಮಿ ಆಗಿದೆ, ಈಗ ಬೆಟ್ಟದಂತಿಲ್ಲ, ಆಲ್ಮೋಸ್ಟ್ ಭೂಮಿ ಲೆವೆಲ್ಗೆ ಬಂದಾಯಿತು.
ಗಿರೋ ಮನ್ನಿವಾಸೇ ನರಾಯೇಧಿರೂಢಾಃ. ನರ ಅಂದರೆ ಮನುಷ್ಯರು. ಯಾವ ಮನುಷ್ಯರು ಈ ಗಂಧಶೈಲ ಅನ್ನುವಂತಹ ಗಿರ ಪರ್ವತವನ್ನು ಅಧಿರೂಢ ಹತ್ಕೊಂಡು ಬರ್ತಾರೋ, ಪರ್ವತವನ್ನು ಹತ್ತೋದು ಅಂದರೆ ಕಷ್ಟನೇ, ಅದಕ್ಕೆ ಶ್ರಮ ವಹಿಸಬೇಕು, ದೈಹಿಕವಾಗಿ ಬಲ ಬಲವಾಗಿರಬೇಕು, ಮಾನಸಿಕವಾಗಿ ಬಲವಾಗಿರಬೇಕು. ಆ ಪರ್ವತವನ್ನು ಹತ್ತಿ ನನ್ನ ದರ್ಶನವನ್ನು ಮಾಡ್ತಾರೋ ತದಾ ಆವಾಗ ಪರ್ವತೆ ರಾಜತೆ ತೇ ಧಿರೂಢಾಃ. ರಾಜತೆ ಪರ್ವತೆ, ರಜತ ಪರ್ವ ಅಂದರೆ ಬೆಳ್ಳಿಯ ಬೆಟ್ಟ, ಬೆಳ್ಳಿಯ ಬೆಟ್ಟ ಅಥವಾ ರಾಜದ ಬೆಟ್ಟ ಎರಡು ತಗೊಳ್ಬೋದು ಅರ್ಥ. ಅಂದರೆ ಕೈಲಾಸ ಪರ್ವತ ಅಂತ ಅರ್ಥ. ಕೈಲಾಸ ಪರ್ವದ ಪರ್ವತದ ಮೇಲೆ ಪೂರ್ತಿ ಹಿಮ ಇರೋದ್ರಿಂದ ಅದಕ್ಕೆ ಬೆಳ್ಳಿ ಬೆಟ್ಟ ಅಥವಾ ರಾಜನ ಬೆಟ್ಟ, ಎಲ್ಲ ಪರ್ವತಗಳಲ್ಲಿಯೂ ಅದು ರಾಜ ಬೆಟ್ಟ ಅಂತ ಒಂದು ಅರ್ಥ ಇದೆ. ಇನ್ನೊಂದು ರಜತ ಬೆಟ್ಟ ಅಂತಲೂ ಅದಕ್ಕೆ ಹೆಸರು, ಈ ಹಿಮ ಬೀಳೋದ್ರಿಂದ. ಯಾವಾಗ ಈ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಜನರು ಬಂದು ಗಂಧಶೈಲವನ್ನು ಏರ್ತಾರೋ ಅಧಿರೂಢಾಹ, ಅವಾಗ ತದಾ ರಾಜತೆ ತೇ ಅಧಿರೂಢಾಹ, ಕೈಲಾಸ ಪರ್ವತವನ್ನು ಹತ್ತುವಂತಹ ಫಲ ಭಕ್ತರಿಗೆ ಬಂತು. ಗಂಧಶೈಲವನ್ನು ಹತ್ತಿ ಹೋಗುವಂತಹ ಭಕ್ತರು ಸುಬ್ರಹ್ಮಣ್ಯ ಸ್ವಾಮಿಯನ್ನು ನೋಡಿದ ಫಲ ಏನು? Is equal to ಕೈಲಾಸದ ಫಲ. ನಾವು ಕಷ್ಟಪಟ್ಟು ಕೈಲಾಸಕ್ಕೆ ಹೋಗೋ ಅವಶ್ಯಕತೆಯೇ ಇಲ್ಲ. ತಿರುಚಂದ್ರ ಸುಬ್ರಹ್ಮಣ್ಯ ಸ್ವಾಮಿಯನ್ನ ದರ್ಶನ ಮಾಡಿದ್ರೆ ಕೈಲಾಸದ ದರ್ಶನ ಅಂತ ಇಲ್ಲಿ ಶಂಕರರು ಹೇಳ್ತಿದ್ದಾರೆ. ಕೈಲಾಸ ಅಂದ್ರೇನು? ಮೋಕ್ಷ, ಆನಂದ, ನೆಮ್ಮದಿ, ಸಂತೋಷ. ಇದಕ್ಕೆ ಕೈಲಾಸ ಪರ್ವತ. ಕೈಲಾಸ ಮೇಲೆ ಅಧಿರೂಢ ಹತ್ತಿ ಹೋಗೋದು ಅಂತಂದ್ರೇನು? ಸಮದೃಷ್ಟಿಯಿಂದ ಇರೋದಕ್ಕೆ ಹತ್ತಿ ಹೋಗೋದು ಅಂತ. ಇವಾಗ ನಾವು ವಿಮಾನದಲ್ಲಿ ಹೋಗ್ತಿದ್ದಾಗ ಅದು ಸ್ವಲ್ಪ ಮೇಲಕ್ಕೆ ಹೋಗ್ತಿದ್ದಾಗ ಹಾಗೆ ನಮಗೆಲ್ಲ ನಮ್ಮ ಈ ದೊಡ್ಡದಿರುವಂತಹ ಕಟ್ಟಡಗಳೆಲ್ಲ ಏನಾಗುತ್ತೆ, ಮೇಲೆ ಹೋಗ್ತಾ ಇದ್ದು ಹೋಗ್ತಾ ಇದ್ದಾಗ ಅದೆಲ್ಲ ಚಿಕ್ಕದು ಒಂದೇ ಥರ ಸಮವಾಗಿ ಕಾಣ್ಬಿಡುತ್ತೆ. ಹಾಗೆ ಇಳಿತಿರ್ಬೇಕಾದ್ರೆ ಏನಾಗುತ್ತೆ, ವಿಷಮ ಎಲ್ಲ ದೊಡ್ಡ ದೊಡ್ಡ ಕಾಣುತ್ತೆ. ಅಂದರೆ ಮೋಕ್ಷವನ್ನು ಸಂಪಾದನೆ ಮಾಡಬೇಕು, ಕೈಲಾಸಕ್ಕೆ ಹೋಗೋದು ಅಂತಂದರೆ ಅದು ಜ್ಞಾನದ ಸಂಕೇತ. ಬಹಿರಂಗವಾಗಿ ಬೆಟ್ಟ ಇದೆ, ಅದರ ಸುತ್ತದು ಪ್ರದಕ್ಷಿಣೆ ಹಾಕೋದೆಲ್ಲ ಒಂದರ್ಥ. ಆದರೆ ಕೈಲಾಸ ಅನ್ನುವಂತಹ ಅರ್ಥಕ್ಕೆ ಮೋಕ್ಷವನ್ನು ಗಳಿಸುವುದು, ಆನಂದವಾಗಿರುವುದು. ಈ ಆನಂದ ಅಂದ್ರೇನು? ಸಮವಾಗಿರುವುದು, ದ್ವೈತ ಭಾವ ಇಲ್ಲದೆ ಇರುವುದು, ಏಕಾತ್ಮ ಭಾವದಲ್ಲಿರೋದಕ್ಕೆ ಕೈಲಾಸ ಪರ್ವತೇಧಿರೂಢ. ಸಮಂ ವಿಷಮಂ. ಮೇಲೆ ಹತ್ತುತ್ತಾ ಇದ್ರೆ ಏನಾಗುತ್ತೆ, ಎಲ್ಲ ಒಂದೇ ಥರ ಕಾಣುತ್ತೆ. ಕೆಳಗಡೆ ಇಳಿತಾ ಇದ್ದಾಗ ಏನಾಗುತ್ತೆ, ಎಲ್ಲ ದೊಡ್ಡ ದೊಡ್ಡದಾಗಿ ಬೇರೆ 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 ಥರ ವಿಷಮಂ, ಹಲವಾರು ರೀತಿಯಾಗಿ ಕಾಣುತ್ತೆ. ಅಂದರೆ ಜ್ಞಾನದ ಸಂಕೇತ ಏನು? ಆ ಜ್ಞಾನದಲ್ಲಿ ಮೇಲ್ಗಡೆ ಹೋಗಬೇಕು. ಇರುವಂತಹ ಕಷ್ಟಗಳು, ತೊಂದರೆಗಳು, ದ್ವೈತ ದ್ವೈತದ ಸಂಬಂಧ ಇರೋದೆಲ್ಲ ನಶಿಸಿ ಹೋಗಬೇಕು. ಸಮಂ ವಿಷಮಂ. ಆ ರೀತಿಯಲ್ಲಿ ಆಚಾರ್ಯರು ಹೇಳ್ತಾರೆ, ಇತೀವ ಬ್ರುವನ್ ಗಂಧಶೈಲಾದಿರೂಢ. ಇತಿ ಇವ ಇವ ಆಸ್ತೋ, ಆ ಕೈಲಾಸ ಪರ್ವತವೇ ಈ ಗಂಧಶೈಲಾರೂಢ ಅನ್ನುವಂತಹ ತೋರ್ಸ ರೀತಿಯಾಗಿ ಸುಬ್ರಹ್ಮಣ್ಯ ಸ್ವಾಮಿ ಈ ಗಂಧದ ಬೆಟ್ಟವನ್ನು ಆಯ್ಕೆ ಮಾಡಿಕೊಂಡು ಷಣ್ಮುಖನಾಗಿ ಎಲ್ಲರ ಭಕ್ತರನ್ನ ಸಂತೋಷದಿಂದ ಹಾರೈಸ್ತಿದ್ದಾನೆ. ಅಂತಹ ಸುಬ್ರಹ್ಮಣ್ಯನಿಗೆ ನಮಸ್ಕಾರ ಅಂತ. ನಾರಾಯಣ.